ಇವತ್ತು ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಂತಾನೆ ಏನೋ ಹೇಳಿರ್ಬೇಕು ಅಲ್ಲ, ಸಾಕ್ಷಿ ಕೊಡಿ ಅಂತ ಹೇಳಿದ್ದಾರೆ. ಸಾಕ್ಷಿ ಈಗ ಗವರ್ನರ್ ಆಫೀಸ್ ಕೊಟ್ಟಿದಾರಲ್ಲ ಕಂಪ್ಲೇಂಟ್, ಅದರಲ್ಲೆಲ್ಲ ಡೀಟೇಲ್ ಸಾಕ್ಷಿ ಕೊಟ್ಬಿಟ್ಟಾರೆ. ಯಾರ್ಯಾರಿಗೆ ಎಷ್ಟೆಷ್ಟು, DCಗೆ ಟ್ರಾನ್ಸ್ಫರ್ ಎಷ್ಟು, ಇನ್ಸ್ಪೆಕ್ಟರ್ಗೆ ಟ್ರಾನ್ಸ್ಫರ್ ಎಷ್ಟು, ತಿಂಗಳು ವಾರಕ್ಕೆ ಎಷ್ಟು ಕಲೆಕ್ಟ್ ಮಾಡಬೇಕು, ತಿಂಗಳಿಗೆ ಎಷ್ಟು ಕಲೆಕ್ಟ್ ಮಾಡಬೇಕು, ವರ್ಷಕ್ಕೆ ಎಷ್ಟು ಕಲೆಕ್ಟ್, ಇದೇ 700 ಕೋಟಿ ಇವತ್ತು. ಇಷ್ಟೆಲ್ಲ ಕೊಟ್ರು ನಿಮ್ಗೆ ಆ ತರ ತಪ್ಪು ಮಾಡೇ ಇಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರಲ್ಲ, ಪ್ರಧಾನಮಂತ್ರಿ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅವ್ನ ಯಾಕೆ ಬಿಟ್ಟಿದ್ದೀರಾ ಕಂಪ್ಲೇಂಟ್ ಕೊಟ್ಟವನ್ಗೆ? ಅವನ ಮೇಲೆ ಒಂದು ಕೇಸ್ ಹಾಕಿ ಹೆಂಗೆ ಈಗ SIT ಮಾಡಿದಿರಲ್ಲ, ಅವನ ಮೇಲೆ ಒಂದು SIT ಮಾಡಿ. ಯಾರು ಕಂಪ್ಲೇಂಟ್ ರಾಜಭವನ್ ಕೊಟ್ಟಿದ್ದಾನೋ ಅವನ ಮೇಲೆ ಒಂದು SIT ಮಾಡಿ.
Excise association. Excise association.
ಆ ಎಕ್ಸೈಸ್ ಅಸೋಸಿಯೇಷನ್ ಅವರು ಮಾಧ್ಯಮದ ಮುಂದೆ ಆಪಾದನೆ ಮಾಡಿದ್ದಾರೆ, ಅತಿಯಾದಂತ ಲೂಟಿ, ಅತಿಯಾದಂತ ಲೂಟಿ, ಅದ್ರ ಮೇಲೆ ಒಂದು SIT ಮಾಡಿ. ರಾಜಭವನ್ ಕೊಟ್ಟಿರೋದ್ರ ಮೇಲೆ ಒಂದು SIT, ಈ ಅಬ್ಕಾರಿ ಮಾಲೀಕರೇನಿದ್ದಾರೆ ಸಂಘ, ಅವ್ರ ಮೇಲೆ ಒಂದು SIT ಮಾಡಿ. ಪ್ರಧಾನಮಂತ್ರಿ ಮೇಲೆ ಮಾತಾಡ್ತಿರಲ್ಲ, ಲೂಟಿ ಹೊಡೆದಿರೋರು ನೀವು, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದೀರಾ, 16 ಸೈಟ್ ಹೊಡೆದಿರೋದು ನೀವೇ ಮುಖ್ಯಮಂತ್ರಿ. ಕೋರ್ಟಿನ ಕಟಕಡೆಯಲ್ಲಿ ನಿಂತು ಕೋರ್ಟಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ ಬಂದಿದ್ದೀರಾ, ಹೈಕೋರ್ಟ್ ಅಲ್ಲಿ ತನಿಖೆಗೆ ಆದೇಶ ಮಾಡಿದೆ, ಲೋಕಾಯುಕ್ತ ತನಿಖೆ ಆದೇಶ ಮಾಡಿದೆ. ಒಬ್ಬ ಮುಖ್ಯಮಂತ್ರಿಯಾಗಿ ನಿಮ್ಗೆ ಹೋಗಿ ಪೊಲೀಸ್ ನೀವೇ ನೇಮಕ ಮಾಡಿರೋ ಪೊಲೀಸರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂತೀರಲ್ಲ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದ್ರೂ ಗೌರವ ಮಾನ ಮರ್ಯಾದೆ ಇದೆಯಾ? ಇದು ಕಾಂಗ್ರೆಸ್ ಸರ್ಕಾರಕ್ಕೆ ನೀವೇ ನೇಮಕ ಮಾಡಿರುವಂತ ಪೊಲೀಸರ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಂತೀರಲ್ಲ, ನೀವು ಕೇಳ್ಬೇಕಲ್ಲಿ ಪ್ರಧಾನಮಂತ್ರಿನ ಕೇಳಕ್ ಮುಂಚೆ ಆ ಲೈಸೆನ್ಸ್ಗಳು ಕೊಡ್ತಾರಲ್ಲ, ಏನೋ L7 7
Sanad licence
CL 7 ಸನದ್
CL 2, CL 7, CL 9.
9 ಈಗ ಸನದ್ದು ಆ 30 ರೂಮ್ ಇದ್ರೆ ಕೊಡ್ತಾ ಇದ್ರು ಮೊದ್ಲು, ಆಮೇಲೆ ಅದು ಈಗ 10ಕ್ಕೆ ಬಂದಿದೆ. ಅಂದ್ರೆ ದಾರೆಗೆ ಹೋಗೋರಿಗೆಲ್ಲ ಕೊಡೋ ಅಂತ ಸ್ಥಿತಿಗೆ ಒಂದೊಂದಕ್ಕೆ 2-2 ಕೋಟಿ. ಈಗ ಅವರೇ ಹೇಳಿರೋದು, ಅಬ್ಕಾರಿ ಲಾಬಿ, ಅಬ್ಕಾರಿ ಮಾರಾಟಗಾರರು ಏನಿದ್ದಾರೆ ಸಂಘ, ಅವರೇ ಹೇಳಿರೋದು. ಎಲೆಕ್ಟ್ರಾನಿಕ್ ಮುಂದೆ ನಿಂತ್ಕೊಂಡು ಹೇಳಿದ್ದಾರೆ, ಎಲೆಕ್ಟ್ರಾನಿಕ್ ಮೀಡಿಯಾ ಮುಂದೆ ನಿಂತ್ಕೊಂಡು, ಪ್ರಿಂಟ್ ಮೀಡಿಯಾ ಮುಂದೆ ನಿಂತ್ಕೊಂಡು ಹೇಳಿದ್ದಾರೆ. ಇಷ್ಟಿದ್ರು ಪ್ರಧಾನಮಂತ್ರಿನ ಸಾಕ್ಷಿ ಕೇಳ್ತೀರಾ? ನಾಚಿಕೆ ಆಗಲ್ವಾ ನಿಮ್ ಸಾಕ್ಷಿ ಕೇಳಕ್ಕೆ? ಅದಕ್ಕೆ ನೀವು ಸಾಕ್ಷಿಗೆ ಅಂದ್ರೆ SIT ಮಾಡಿ, ಇವೆರಡು SIT ಮಾಡಿ, ಆ SIT ಅಲ್ಲಿ ಏನ್ ಬರ್ತೈತೋ ನೋಡಿ ಫಸ್ಟ್ ನೀವು. ಇವತ್ತು ಹೈಕಮಾಂಡ್ ಮೆಚ್ಚಿಸಕ್ಕೆ ಕನ್ನಡಿಗರ ತೆರಿಗೆಯನ್ನ ಲೂಟಿ ಹೊಡಿತಾ ಇದೆ. ಇವತ್ತು ಸಿದ್ದರಾಮಯ್ಯ, DK Shivakumar, Ambikapati, ಈ ಸುಳ್ಳಿನ ಮಹಲ್, ನಿಮ್ಮ ಈ ಸುಳ್ಳಿನ ಮಹಲ್ ಏನ್ ಕಟ್ಟಿದ್ರಿ ಅದು ಕುಸಿದು ಬಿದ್ದೋಗಿದೆ ಇವತ್ತು. ಈ ರೀತಿ ಕನ್ನಡಿಗರಿಗೆ ಸುಳ್ಳುಗಳನ್ನ ಹೇಳಿ ಸುಳ್ಳು ರಾಮಯ್ಯ ಅಂತ ಪ್ರೂವ್ ಆಗೈತಿ ಇವತ್ತು. ನೀನು ಸುಳ್ಳು ರಾಮಯ್ಯ ಅನ್ನೋದು ಇವತ್ತು ಪ್ರೂವ್ ಆಗಿದೆ. ನೀವು ಯಾಕೆ ನೀವ್ ಹೇಳಿದ್ದೆಲ್ಲ ಸುಳ್ಳು. ನಾನು ಸೈಟ್ ವಾಪಸ್ ಕೊಡಲ್ಲ ಅಂದ್ರಿ, ಕೊಟ್ರಿ. ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರಿ, ಕೋರ್ಟ್ ಆದೇಶ ಮಾಡ್ತು ನೀವು ತಪ್ಪು ಮಾಡಿದ್ದೀರಾ ಅಂತ, ತನಿಖೆ ಆಗ್ಲಿ ಅಂತ. ಈ 40% ಅಂತ ಹೇಳಿದ್ರಿ, ಅದು ಸುಳ್ಳಾಯ್ತು. ಇವತ್ತಿಂದ ನಿಮ್ಮನ್ನು ಯಾರು ಸಿದ್ದರಾಮಯ್ಯ ಅಂತ ಕರಿಬಾರ್ದು ಇನ್ಮೇಲೆ. ಸಿದ್ಧ ಅನ್ನೋದು ಬಿಟ್ಬಿಟ್ಟು ಅಲ್ಲಿಂದ ಸುಳ್ಳು ರಾಮಯ್ಯ ಅಂತ ಇಟ್ಕೊಬೇಕು ನೀವು. ಪದನಾಮ ಸುಳ್ಳು ರಾಮಯ್ಯ ಪದನಾಮ ಪ್ರಾರಂಭ ಆಗ್ಬೇಕು. ನೀವ್ ಹೇಳಿದ್ದೆಲ್ಲ ಸುಳ್ಳು. ಇವತ್ತು 14 ಬಡ್ಜೆಟ್ ಮಂಡನೆ ಮಾಡಿದ್ದೀರಾ. ಇವತ್ತು ನಿಮ್ಮ ದುರಾಡಳಿತದಿಂದ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ದುರವಸ್ಥೆಗೆ ಹೊರಟೋಗಿದೆ. ತೆರಿಗೆಗಳ ಮೇಲೆ ತೆರಿಗೆ, ಹಾಲು ತೆರಿಗೆ, ಆಲ್ಕೋಹಾಲ್ ತೆರಿಗೆ, ಸ್ಟ್ಯಾಂಪ್ ಡ್ಯೂಟಿ ತೆರಿಗೆ, ಪೆಟ್ರೋಲ್ ತೆರಿಗೆ. ಈ ಹೊಸದಾಗೊಂದು ಪ್ರಾರಂಭ ಮಾಡಿದ್ದಾರೆ, ನ್ಯೂ ಅಡಿಷನ್. ಈ ಮಾರ್ಕೆಟ್ ಅಲ್ಲಿ ನ್ಯೂ ಅಡಿಷನ್, ಮೊಬೈಲ್ಗಳು ಬಂದ್ರೆ ನ್ಯೂ ಅಡಿಷನ್, ನ್ಯೂ ಅಡಿಷನ್. ಇನ್ಮೇಲೆ ನೀವು ಎಷ್ಟು ಕಸನ ಹೊರಗಾಕ್ತೀರಾ ಅದಕ್ಕೆ ತೆರಿಗೆ ಇನ್ಮೇಲೆ. ಈಗ ಸರ್ಕಾರಕ್ಕೆ ಪ್ರಪೋಸಲ್ ಹೋಗ್ಬಿಟ್ಟಿದೆ. ಮನೇಲಿ ಎಷ್ಟು ಮೊದಲು ಮನೆಗೆ ಸಸ್ ಅಂತ ಹಾಕಿದ್ದಾರೆ, ಅದು ಪ್ರತಿ ಮನೆಗೂ ಒಂದು 1,000, 2,000, 3,000 ಬರುತ್ತೆ ಅದು ಕಸದ ಸೆಸ್. ಈಗ ಆಗಲ್ಲ, ಇಂಡಿವಿಜುವಲ್ ನೀವು ಟಾಯ್ಲೆಟ್ ಹೋಗಿ ನೀವು ಯೂಸ್ ಮಾಡ್ಲಿ, ನಿಮ್ಮ ಮನೆಯಿಂದ ಎಷ್ಟು ಕಸ ಬರುತ್ತೆ ಅದನ್ನ ಕೆಜಿಗಳ ಲೆಕ್ಕಕ್ಕೆ ಕನ್ವರ್ಟ್ ಮಾಡ್ತಾರೆ.
ಆಮೇಲೆ ಸ್ಪೆಷಲ್ ಕ್ಯಾಟಗರಿ, ನೀವು 100 ಕೆಜಿ ದಾಟಿದ್ರೆ ನೀವು ಸ್ಪೆಷಲ್ ಕ್ಯಾಟಗರಿಗೆ ಬಂದ್ಬಿಡ್ತೀರ. ಅದಕ್ಕೆ ನೀತಿ ನಿಯಮಗಳು ಮಾಡಿದ್ದಾರೆ. ಈಗ 100 ದಾಟಿದ್ 100 ಕೆಜಿ ನಿಮ್ಮ ಮನೆಯಲ್ಲಿ 100 ಕೆಜಿ ದಾಟಿದ್ರೆ ಕಸ ನೀವೇ ಅದನ್ನ ಪ್ಲಾಂಟ್ ಮಾಡ್ಕೊಬೇಕು ಮನೆಯಲ್ಲಿ. ಆ ಪ್ಲಾಂಟ್ ಮಾಡಿ ಅದನ್ನ ಅಲ್ಲೇ ಗೊಬ್ಬರ ನಿಮ್ಮಲ್ಲೇ ಫ್ಯಾಕ್ಟರಿ ಓಪನ್ ಮಾಡ್ಕೊಂಡು ಆ ಫ್ಯಾಕ್ಟರಿಯಲ್ಲಿ ನೀವು ಗೊಬ್ಬರ ತಯಾರು ಮಾಡ್ಕೊಂಡು ಒಂದು ಅಂಗಡಿ ಇಟ್ಕೊಂಡು ಅಂಗಡಿಯಲ್ಲಿ ಗೊಬ್ಬರ ಮಾರಾಟ ಮಾಡುವಂಥದ್ದು ಇದೆಲ್ಲ ನೀವೇ ಮಾಡಬೇಕು. ಆ ತರದೊಂದು ಬಿಲ್ ಸರ್ಕಾರಕ್ಕೆ ಪ್ರಪೋಸಲ್ ಹೋಗಿದೆ. ಅಂದ್ರೆ ಬೆಂಗಳೂರು ಜನತೆ ಮೇಲೆ ಮತ್ತೊಂದು ತೆರಿಗೆ ಈಗ 500ರಿಂದ 600 ರೂಪಾಯಿ ಪ್ರತಿ ತಿಂಗಳು ಕೂಡ 500ರಿಂದ 600 ರೂಪಾಯಿ ತೆರಿಗೆಯನ್ನ ಹಾಕುವಂತದಕ್ಕೆ ಎಲ್ಲ ತಯಾರು ಮಾಡಿದ್ದಾರೆ. ಕಾನೂನಲ್ಲಿರೋದು ಇದಕ್ಕೆ ಒಂದು ಸೆಸ್ ಅನ್ನ ಹಾಕೋದಕ್ಕಷ್ಟೇ ಕಾನೂನಲ್ಲಿರೋದು. ಈಗ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಅದನ್ನ. ಇದಕ್ಕೆ ಹೊಸ ಒಂದು ಹೆಸರು ಕೊಡ್ತಾರೆ. ಹೆಂಗೆ ಸಿದ್ದರಾಮಯ್ಯನವರು ಡಿನೋಟಿಫಿಕೇಶನ್ ತೆಗೆದು ರೀಡು ಮಾಡಿದ್ರಲ್ಲ, ಆ ತರದ ಒಂದು ಹೊಸ ಹೆಸರು ಕೊಟ್ಟು ಮತ್ತೆ ಜನರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಮಳೆ ಬಂದು ಮುಳುಗುವ ಬೆಂಗಳೂರು ಆಗೋಯ್ತು. ಬೆಂಗಳೂರಲ್ಲಿರೋ ಯಾವುದೇ ರಸ್ತೆ ಒಂದು ಇವ್ರ ಯೋಗ್ಯತೆಗೆ ಕಾಂಗ್ರೆಸ್ ಅವರು ಯಾವ್ದಾದ್ರು ಒಂದು ರಸ್ತೆ ಹಳ್ಳ ಇಲ್ದಿದ್ದ ರಸ್ತೆಯನ್ನ ಹುಡುಕಿ ಕೊಡಿ. ಭಗವಾನ್ ಬುದ್ಧ ಹೇಳಿದ್ರಲ್ಲ, ಭಗವಾನ್ ಬುದ್ಧ ಅವರು ಒಂದು ವಾಣಿಯನ್ನ ಹೇಳಿದ್ರು, ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತನ್ನೆ ಅಂತ ಹೇಳಿ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ. ನಾವು ಕೇಳ್ತಾ ಇದ್ದೀರಿ, ಈ ಬ್ರ್ಯಾಂಡ್ ಬೆಂಗಳೂರು ನಿರ್ಮಾತರು, ನಿಮಗ್ ಕೇಳ್ತಾ ಇದ್ದೀರಿ, ಹಳ್ಳ ಇಲ್ಲದ ಒಂದು ರಸ್ತೆಯನ್ನ ತೋರಿಸಿ.